ಇಷ್ಟೆಲ್ಲ ಮುಂದಿದೆ, ಇಲ್ಲಿದೆ, ಇದು ಇದಾಗಬಾರ್ದು. ಆಯ್ತಾ? ನೀವು ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು ಸರ್. ಇದು ನ್ಯೂಸ್ ಬಗ್ಗೆ ನಾವೆಲ್ಲ ಜವಾಬ್ದಾರಿಯುತವಾಗಿ ನಾವು ನಡ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಒಂದೊಂದು ಡೆತ್ ಹೋದ್ರು ಅದು ನಿಮ್ಮ ನಮ್ಮ ಜಿಲ್ಲೆಗೆ ಕೆಟ್ಟ ಹೆಸರು. ನಮ್ಮ ಜಿಲ್ಲೆಗೆ ಅಂದ್ರೆ ನಾವು ನಮ್ಮ
ಈಗ ನಾನು ಹೇಳ್ತಿದ್ದೀನಲ್ಲ, ಫಸ್ಟ್ ನಮ್ಗೆ ಪಿಲ್ಲರ್ಸ್ ಅಂತ ಹೇಳಿದ್ರೆ ಆಶಾ ಕಾರ್ಯಕರ್ತರು. ಪ್ರತಿ ಮನೆಗೂ ಭೇಟಿ ಮಾಡೋ ಕೆಲಸವನ್ನ ಆಶಾ ಕಾರ್ಯಕರ್ತರು ಮಾಡ್ತಿದ್ದಾರೆ. ಎಲ್ಲಿ ನೀರ್ ನಿಂತಿದೆ, ಆಮೇಲೆ ಅದಕ್ಕೆ ಟೆಸ್ಟ್ ಏನೇನ್ ವಿವಿಧವಾದ ಟೆಸ್ಟ್ ಮಾಡ್ಬೇಕು ಎಲ್ಲವನ್ನ ಆಶಾ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಸನ್ನದ್ಧವಾಗಿ ಕೆಲಸ ಸರಳವಾಗಿ ಆಗ್ತಾ ಇದೆ. ಜೊತೆಗೆ ತಾಲೂಕ್ ಹಾಸ್ಪಿಟಲ್ಗೆ ಜ್ವರ ಅಂತ ಬಂದಾಗ ಫಸ್ಟ್ ಏನು ಎಷ್ಟು 50,000 ಬರೋವರೆಗೂ ಅಲ್ಲೇ ಚೆಕ್ ಮಾಡ್ತಿರಲ್ಲ, ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ PHC CHC. ಪರಿಸ್ಥಿತಿ ಮಿತಿ ಮೀರಿದಾಗ ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡಬೇಕು ಅಂತ ನಮ್ಮೆಲ್ಲ ವೈದ್ಯಾಧಿಕಾರಿಗಳು, ನಾವು ಅದ್ರ ಬಗ್ಗೆ ಒಂದು ಗಮನ ಹರಿಸ್ತೀವಿ. ಒಂದು ಸಹಾಯವಾಣಿ ಮಾಡಕ್ಕೆ ನಾವಾಗ್ಲೇ ಎಲ್ಲ ಕ್ರಮ ತಗೊಂಡಿದ್ದೀವಿ. ಅದನ್ನ ಈಗ ಜಿಲ್ಲಾಧಿಕಾರಿಗಳ ಜೊತೆ ಇನ್ನು ಮುಂದಿನ ಈಗ ಅದನ್ನ ಡಿಸ್ಕಸ್ ಮಾಡಿ ಇವತ್ತು ಸಂಜೆ ನಾಳೆ ಒಳಗೆ ಒಂದು ಸಹಾಯವಾಣಿ, ಒಂದು ಇಲ್ಲೇ ಒಂದು ಸಹಾಯವಾಣಿನ DHO ಆಫೀಸಲ್ಲಿ ಬೆಡ್ಸ್ಗೆ ಆಗಿರ್ಬೋದು, ಯಾವ್ದಕ್ಕೆ ಆಗಿರ್ಬೋದು ಮಾಹಿತಿ ಕೊಡ್ಲಿಕ್ಕೆ ಅದು ಸಹಾಯ ಮಾಡ್ತೀವಿ. ಜೊತೆಗೆ ಎಲ್ಲಾ ತಾಲೂಕು ಹಾಸ್ಪಿಟಲ್ಗಳಲ್ಲಿ ಪೀಡಿಯಾಟ್ರಿಕ್ ಬೆಡ್ ಅಂತಾನೆ ನಾವು ಸೆಪರೇಟ್ ಮಾಡಿದ್ದೀವಿ. ಗೌರ್ಮೆಂಟ್ ಹಾಸ್ಪಿಟಲ್ ಸಹ ಸುಮಾರು ಎಷ್ಟು 4 ಸೆಪರೇಟ್ ವಾರ್ಡ್ಗಳನ್ನ ಪೀಡಿಯಾಟ್ರಿಷಿಯನ್ ವಾರ್ಡ್ ಈಗ ಡೆಂಗ್ಯೂಗೆ ಅಂತಾನೆ ನಾವು ಸೀಮಿತವಾಗಿ ಮಾಡಿದ್ವಿ.
ನಾಲ್ಕು ವಾರ್ಡ್ಗಳು ಸಪರೇಟ್.
ಗೌರ್ಮೆಂಟ್ ಹಾಸ್ಪಿಟಲ್ CHC ಅಷ್ಟೇ ಸುಮಾರು ಒಂದು 20-20 ವಾರ್ಡ್ ಅಷ್ಟು ಬೆಡ್ಗಳನ್ನ ನಾವು 30 ಬೆಡ್ ನ ರಿಸರ್ವ್ ಮಾಡಿದ್ವಿ.
ಬೆಡ್ಗಳು.
ಪೀಡಿಯಾಟ್ರಿಷಿಯನ್ ಮೇನ್ ಇದು ಲೈಫ್ ಥ್ರೆಟ್ನಿಂಗ್ ಆಗಿರೋದು ಮಕ್ಕಳಿಗೆ. ಹಾಗಾಗಿ ನಾವು ಮಕ್ಕಳನ್ನ ಗಮನ ಹರಿಸ್ಕೊಂಡು ಅತಿ ಹೆಚ್ಚು ಮಕ್ಕಳ ಆರೋಗ್ಯ ಕಡೆ ಗಮನ ನೀಡೋಕ್ಕೋಸ್ಕರ ಎಲ್ಲಾ ಕಡೆ ಪೀಡಿಯಾಟ್ರಿಕ್ ಬೆಡ್ಗಳನ್ನ ನಾವು ಆಗ್ಲೇ ತೆರೆದಿದ್ದೀವಿ. ಜಿಲ್ಲಾಸ್ಪತ್ರೆಯಲ್ಲೂ ಸಹ ಅತಿ ಅಚ್ಚುಕಟ್ಟಾಗಿರುವಂತಹ ವ್ಯವಸ್ಥೆಗಳಿದ್ದಾವೆ. ಯಾರು ಭಯ ಪಡಬಾರ್ದು, ಇಷ್ಟೇ ದುಡ್ಡು ಖರ್ಚಾಗ್ತದೆ ಅಷ್ಟೇ ದುಡ್ಡು ಖರ್ಚಾಗ್ತದೆ ಏನು ಇಲ್ಲ. ಜಿಲ್ಲಾ ಆಸ್ಪತ್ರೆಯಲ್ಲಿ ಉಚಿತವಾಗಿ ಒಳ್ಳೆಯ ಚಿಕಿತ್ಸೆ 100ಕ್ಕೆ 100 ಸಿಗ್ತದೆ. ಭರವಸೆ ನಮ್ಮ ಮೇಲೆ, ಜಿಲ್ಲಾ ಆಡಳಿತದ ಮೇಲೆ ಇದೆ. ಖಂಡಿತವಾಗಿಯೂ ಡೆಂಗ್ಯೂ ನಿರ್ಮೂಲನೆ ಮಾಡಕ್ಕೆ ನಾವೆಲ್ಲ ಪ್ರಾಮಾಣಿಕ ಕೆಲಸ ನಾವು ಮಾಡ್ತೀವಿ.
ನಾಲ್ಕು ಹಾಸ್ಪಿಟಲ್ಗಳಲ್ಲಿ ಬೆಡ್ ಇದೆ, ಬಟ್ ಅಡ್ಮಿಟ್ಗಳು ಗೌರ್ಮೆಂಟ್ ಅಲ್ಲಿ ತಗೊಂಡಾಗ ಅಡ್ಮಿಷನ್ ಆಗ್ತಾ ಇಲ್ಲ. ಎಲ್ಲ ಬರ್ತಾ ಇರೋದು. ಜೊತೆಗೆ ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ 107 ಬೆಡ್ ಆಲ್ರೆಡಿ 3 ಬಿಲ್ ಆಗೋದು, ಹೆಚ್ಚುವರಿ ಬೆಡ್ ಕೂಡ ಬೇಕಾಗುತ್ತೆ. ಅಲ್ಲಿ ಕೂಡ ಪ್ರಾಥಮಿಕ ಹಂತದಲ್ಲಿ ಅಡ್ಮಿಟ್ ಮಾಡೋದು, ಟ್ರೀಟ್ ಮಾಡೋದು ಸ್ವಲ್ಪ.
ಇಲ್ಲ, ಈಗ ನಾವು ಅದನ್ನೇ ಹೇಳಿದ್ದು, ನಿಮ್ ಕೈಲಿ ಮ್ಯಾಕ್ಸಿಮಮ್ ಎಲ್ಲಿವರೆಗೂ ಆಗ್ತದೆ ಅಲ್ಲಿವರೆಗೂ ಅಲ್ಲೇ ಟ್ರೀಟ್ಮೆಂಟ್ ಕೊಡಿ. ಏನಾಗ್ತದೆ, ಪೇರೆಂಟ್ಸ್ ವಿಚಲಿತರಾಗ್ಬಿಡ್ತಾರೆ. ಈಗ ಅರಿವು ಮೂಡಿರೋರ್ಗೆ ಗೊತ್ತಾಗುತ್ತೆ, ಪ್ಲೇಟ್ಲೆಟ್ಸ್ ಕಮ್ಮಿ ಬಂದ್ರು ಯಾವ್ದೇ ರೀತಿ ಇಲ್ಲ ಆಗ್ಲಿ ಅಲ್ಲೇ ಆಗ್ಲಿ ಒಂದೇ ಪೀಡಿಯಾಟ್ರಿಷಿಯನ್ ಇರ್ತಾರೆ. ಆದ್ರೆ ಇಲ್ಲಿ ವೆಂಟಿಲೇಟರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರ್ತದೆ, ಇರ್ಬೋದು ಬಿಟ್ರೆ ಪೀಡಿಯಾಟ್ರಿಷಿಯನ್ ಅಂದ್ರೆ ಎಲ್ಲ ಒಂದೇ ರೀತಿ ಒಂದೇ ತರ ಕಲ್ತಿರ್ತಾರೆ. ಜನ ಗಾಬರಿಯಾಗಿ ನಾವು ಹಾಸನ ಹಾಸ್ಪಿಟಲ್ಗೆ ಹೋಗ್ತೀವಿ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಆದ್ರೆ ಗಾಬರಿ ಆಗೋದ್ ಬೇಡ, ಖಂಡಿತವಾಗಿ ಅಲ್ಲೇ ನೀಟಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಅವರೇ ರೆಫರ್ ಮಾಡ್ತಾರೆ. ಅಲ್ಲಿವರೆಗೂ ಅಲ್ಲೇ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ನಾನು ಮನವಿಯನ್ನ ಮಾಡ್ತೀನಿ.
ಸರಿ, ಸಭೆಗೆ ಮಾಹಿತಿ ಕೊಡುವಾಗ
ಖಂಡಿತವಾಗ್ಲೂ ಅದನ್ನ ಮಾಡ್ತಾರೆ. ನಾವು ಸಹ ಅದನ್ನ ಡಾಕ್ಟರ್ಗಳಿಗೆ ನಾವು ತಿಳಿಸಿದೀವಿ.
ಮೊನ್ನೆ ಸಾವನ್ನಪ್ಪಿದ
ವಿಚಲಿತ ಆಗೋದ್ ಬೇಡ, ಗಾಬರಿಯಾಗಿ ಮಗು ಏನೋ ಆಗೋಗುತ್ತೆ ಅನ್ನೋದ್ ಬೇಡ. ಖಂಡಿತವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಲಿ, ಖಾಸಗಿ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡೋದು ಒಂದೇ, ಯಾವ್ದ್ರಲ್ಲಿ ಸ್ಪೆಷಾಲಿಟಿ ಇರಲ್ಲ. ಹಾಗಾಗಿ ಎಲ್ಲರೂ ಒಂದ್ ಕಡೆ ಟ್ರೀಟ್ಮೆಂಟ್ ತಗೊಳ್ಳಿ, ವಿಚಲಿತ ಆಗೋದ್ ಬೇಡ, ವೈದ್ಯರ ಸಲಹೆ ತಗೊಳ್ಳಿ ಅಂತ ನಾನು ಕೇಳ್ಕೊತೀನಿ. ವೈದ್ಯರು ನಿರ್ಲಕ್ಷ್ಯ ಮಾಡಿದ್ರೆ ಖಂಡಿತವಾಗಿ ಅದಕ್ಕೆ ಕ್ರಮ ತಗೊಳ್ಳೋಕೆ ಸರ್ಕಾರ ಇದೆ, ನಾವೆಲ್ಲ ಇದ್ದೀವಿ. ಆದ್ರೆ ವೈದ್ಯರು ನೂರಕ್ಕೆ ನೂರು ನಿರ್ಲಕ್ಷ್ಯ ಮಾಡಲ್ಲ ಅಂತ ನಾನು ಭಾವಿಸ್ತಾ ವೈದ್ಯರ ಸಲಹೆ ತಕೊಂಡು ಮುಂದುವರಿರಿ ಅಂತ ನಾನು ಕೇಳ್ಕೊತೀನಿ.
ತಮ್ಮ ಸಭೆಗೆ ಮಾಹಿತಿ ಕೊಡೋ DHO audit ಆಗಿಲ್ಲ,
ಇಲ್ಲ, ಅದನ್ನ ನಾನು ಅದನ್ನೇ
ಡೆಂಗ್ಯೂಯಿಂದ ಸತ್ತಿಲ್ಲ ಅಂತ, ಅದನ್ನ ಆಡಿಟ್ ಆಗಿಲ್ಲ ಅಂತ ಒಂದು ಬಹಳ ಸಮರ್ಥನೆ.
ಹೌದು.
ಆದ್ರೆ ಸಾವಾಗಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ
ಇಲ್ಲ, ನಾನು ಅದನ್ನೇ ಅವ್ರಿಗೂ ಅದನ್ನೇ ಬೈದಿದ್ದೀನಿ. ಅವರು ಮಾತಾಡ್ಬೇಕಾದ್ರೆ ಏನು ಕನ್ಫ್ಯೂಸ್ ಮಾತಾಡಿದ್ರು. ನಾನು ಆಡಿಟ್ ಬಗ್ಗೆ ಎಲ್ಲ ಇಲ್ಲ, ಇಲ್ಲಿ ಬರೀ ಜೀವದ ಬಗ್ಗೆ ನಾವು ಮಾತಾಡ್ಬೇಕು, ಒಂದು ಸಾವು ನೋವಿನ ಬಗ್ಗೆ ಅಂತ. ಅವರು ಅದೇ ಫೆಬ್ರವರಿ ಇದ್ರದ್ದು ಬಗ್ಗೆ ಕನ್ಫ್ಯೂಸ್ ಮಾಡ್ಕೊಂಡು ಫೆಬ್ರವರಿ ಡೆತ್ಸ್ ಬಗ್ಗೆ ಈಗ ಮಾಹಿತಿ ಕೊಟ್ರು. ಅವ್ರಿಗೆ ರಿಪೋರ್ಟ್ಸ್ ಇರುತ್ತೆ, ಫೆಬ್ರವರಿಲಿ ತಿಂಗಳವಾರು ಎಷ್ಟು ಡೆತ್ಸ್ ಆಗಿದೆ ಕೋವಿಡ್ ಅಲ್ಲ ಡೆಂಗ್ಯೂ ಇಂದ ಅಂತ. ಅದು ನಾನು ಅದೇ ಫಸ್ಟ್ ಹೇಳಿದ್ನಲ್ಲ, ಕೋಆರ್ಡಿನೇಷನ್ ಏನೇ ಇದ್ರು ಗ್ಯಾಪ್ ಆಗ್ಬಾರ್ದು. ಯಾವುದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೂ ಮತ್ತೆ ನಿಮ್ಮ DHOಗೂ ಕೋಆರ್ಡಿನೇಷನ್ ಕರೆಕ್ಟ್ ಇರಬೇಕು ಅಂತ ನಾನು ಖುದ್ದಾಗಿ ಸೂಚನೆ ಕೊಟ್ಟಿದ್ದೀನಿ. ಅದನ್ನ 100ಕ್ಕೆ ಪಾಲಿಸ್ತಾರೆ.